ಮಿಲಾದ್ ಸಮಿತಿ ವತಿಯಿಂದ ಒಂದು ಬೃಹತ್ತಾದ ಮಿಲಾದ್ ರ್ಯಾಲಿ ಕೂಡ ನಡೆಯಿತು. ಸುಳ್ಯ ನಗರದಲ್ಲಿ ನಡೆದಿರುವಂತಹ ಈ ಒಂದು ರ್ಯಾಲಿಯಲ್ಲಿ ಸಾವಿರಾರು ಮಂದಿ ಭಾಗವಹಿಸಿರು. ಇದು ಕೂಡ ಕಳೆದ ವಾರದ ಒಂದು ಪ್ರಮುಖ ಸುದ್ದಿ.
ಹೌದು, ಭಾರಿ ದೊಡ್ಡ ಕಾರ್ಯಕ್ರಮ ಅದು. ಸೆಪ್ಟೆಂಬರ್ 16ನೇ ತಾರೀಕಿಗೆ ಈದ್ ಮಿಲಾದ್ ಇದ್ದದ್ದಂತೂ 1499 ವರ್ಷದ ಜನ್ಮದಿನಾಚರಣೆ ಪ್ರವಾದಿಯವರದು ಅದು ಇದ್ದದ್ದು. ಅದನ್ನು ಆ ದಿವಸ ಎಲ್ರಿಗೂ ಭಾಗವಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅವರವರ ಮಟ್ಟದಲ್ಲಿ ಮಸೀದಿಗಳ ಮಟ್ಟದಲ್ಲಿ ಕಾರ್ಯಕ್ರಮ ಇದೆ ಅಂತೇಳಿ ತಾಲೂಕು ಮಿಲಾದ್ ಸಮಿತಿಯವರು ಸೆಪ್ಟೆಂಬರ್ 20ನೇ ತಾರೀಕಿಗೆ ಈ ಒಂದು ಮಿಲಾದ್ ರ್ಯಾಲಿಯನ್ನು ಸುಳ್ಯದಲ್ಲಿ ಏರ್ಪಾಡು ಮಾಡಿದರು. ಭಾಳ ದೊಡ್ಡ ರೀತಿಯ ಒಂದು ಕಾರ್ಯಕ್ರಮ ಅದು. ಮೆರವಣಿಗೆ ಮೊಗರ್ಪಣೆ ಮಸೀದಿ ಎದುರಲ್ಲಿ ಸೇರಿ ಅಲ್ಲಿಂದ ಗಾಂಧಿನಗರದವರೆಗೆ ಬಂದು ಗಾಂಧಿನಗರದಲ್ಲಿ ಪೆಟ್ರೋಲ್ ಪಂಪ್ ಕಡೆ ಎದುರುಗಡೆ ಇರುವಂಥ ಒಂದು ಅದರಲ್ಲಿ ಸ್ಟೇಜಲ್ಲಿ ಪ್ರೋಗ್ರಾಮ್ ನಡೆಯಿತು, ಸಭಾ ಕಾರ್ಯಕ್ರಮ ನಡೆಯಿತು.
ಸರಿ, ಈ ಒಂದು ಸಂಘಟನೆಯಲ್ಲಿ ಪ್ರಧಾನ ಪಾತ್ರವನ್ನು ವಹಿಸಿರುವಂಥ ಸುಳ್ಯ ನಗರ ಪಂಚಾಯತ್ನ ಸದಸ್ಯರು, ಮುಸ್ಲಿಂ ಮುಖಂಡರು ಆಗಿರುವಂಥ ಕೆ.ಎಸ್.
ಭಾಳ ದೊಡ್ಡ ಕಾರ್ಯಕ್ರಮ ಆಯಿತು.
ಉಮ್ಮರ್ ಅವರು ಇದೀಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಉಮ್ಮರ್ ಅವರೇ ನಮಸ್ತೆ. ನಮಸ್ತೆ. ಸಂಪಾದಕರಿದ್ದಾರೆ, ಮಾತಾಡಿ ಸರ್.
ಉಮ್ಮರ್ ನಮಸ್ತೆ.
ಹೇಳಿ ಸರ್. ನಮಸ್ತೆ ಸರ್.
ಮೊನ್ನೆ ಮಿಲಾದ್ ರ್ಯಾಲಿ ನಿಮ್ಮ ಮತ್ತು ಶರೀಫ್ ಕಂಟಿಯವರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆ ನಡೆಯಿತು.
ಹೌದು
ಯಾವ್ಯಾವ ರೀತಿ ಹೇಗೆ ಭಾರಿ ತುಂಬ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಎಲ್ಲ ದಫ್ ಸಂಘಟನೆಗಳೆಲ್ಲ ಅದರಲ್ಲಿದ್ವು ಅಲ್ಲ?
ಹೌದು ಸರ್, ಅದರಲ್ಲಿ ಜಿಲ್ಲಾ ಮಟ್ಟ ಅಲ್ಲ, ಅಂತಾರಾಜ್ಯ ಮಟ್ಟದ ದಪ್ಪು ಮತ್ತು ಸ್ಕೌಟ್ ಇತ್ತು.
ಅಂತಾರಾಜ್ಯ ಮಟ್ಟ ಅಂದರೆ ನಮ್ಮ ಜಿಲ್ಲೆಯವರೇ ಅಲ್ವಾ?
ಅಲ್ಲ, ಅದು ಅದರಲ್ಲಿ ಬಂದರ್ಕದ ಅವರಿದ್ರು ಒಂದು ದಪ್ಪು
ಕೇರಳ.
ಹಾಂ.
ಟೀಮ್, ಇದು ಸ್ಕೌಟ್ ಟೀಮ್ ಅಲ್ಲಿ ದಪ್ಪು ಟೀಮ್ ಸಹ ಒಂದಿತ್ತು.
ಹ್ಞೂ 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 ಹ್ಞೂ
ಅದು ನಮ್ಮ ಕೇರಳ ರಾಜ್ಯದ್ದು ಎರಡಿತ್ತು. ಮತ್ತೆ ನಮ್ಮ ತಾಲೂಕಿದ್ದು ನಮ್ಮ ಜಿಲ್ಲಾ ಮಟ್ಟದ್ದು ಇತ್ತು. ಅವರು ವಿಶ್ವಪ್ರಭಾದಿಯವರ ಜನ್ಮದಿನ ವಿಜೃಂಭಣೆಯಿಂದ ಮಾಡ್ಬೇಕಂತ ಹೇಳುವ ನಿಟ್ಟಿನಲ್ಲಿ ಪ್ರಸ್ತುತ ಪರಿಸ್ಥಿತಿಯಲ್ಲಿ ನಮಗೆಲ್ಲರಿಗೂ ಅದನ್ನು ಒಂದು ಹೇಗೆಂತ ಹೇಳಿದ್ರೆ ಪ್ರವಾದಿಯವರ ಸಂದೇಶ ಏನು ಅಂತ ಹೇಳುವುದು ಒಂದು ಜನರಿಗೆ ಗೊತ್ತಾಗ್ಬೇಕು ಅಂತ ಹೇಳಿ ಮಾಡ್ಬೇಕಿತ್ತು.
ಹ್ಞೂ ಹ್ಞೂ
ಅದಕ್ಕೆ ಒಳ್ಳೆ ಅಚ್ಚುಕಟ್ಟಾಗಿ ಶಾಂತಿ ಸೌಹಾರ್ದತೆಯಿಂದ ಎಲ್ಲರನ್ನೂ ಸೇರಿಸಿಕೊಂಡು ಅದು.
ಅದರಲ್ಲಿ ಹೈಲೈಟ್ ಆದ ಕೇರಳದಿಂದ ಬಂದ ಸ್ವಾಮೀಜಿಯವರ ಭಾಷಣ.
ಹೌದು ಸರ್, ಅದು ಸ್ವಾಮೀಜಿಯವರನ್ನು ನಾವು ತಂದದ್ದೇ ಅದಕ್ಕೆ. ಯಾಕೆಂತ ಹೇಳಿದ್ರೆ ಪ್ರವಾದಿಯವರ ಸಂದೇಶವನ್ನು ಒಬ್ಬ ಸ್ವಾಮೀಜಿಯವರು ಹೇಳ್ತಾರೆ ಅಂತ ಹೇಳಿದ್ರೆ ಅದು ಈ ಪ್ರಸ್ತುತ ಪರಿಸ್ಥಿತಿಯಲ್ಲಿ ನೋಡಿ, ಅವರು ಸ್ವಾಮೀಜಿಯವರು ಕುರಾನನ್ನು ಓದಿದ್ರು, ಅವರು ಅಬ್ದುಲ್ ಅಜೀಜ್ ದಾರಿಮಿ ಅವರು ಸಂಸ್ಕೃತದ ಬಗ್ಗೆ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಪ್ರಸ್ತುತ ನಡಿಬೇಕಾದ ವ್ಯವಸ್ಥೆಗಳೇ ಹಾಗೆ.
ಹ್ಞೂ
ಯಾಕೆಂತ ಹೇಳಿದ್ರೆ ಕುರಾನ್ನ ಬಗ್ಗೆ ಯಾರಿಗೆ ತಪ್ಪು ಕಲ್ಪನೆ ಇದೆ ಅವರು ಕುರಾನನ್ನು ವಿಶ್ಲೇಷಣೆ ಮಾಡಬೇಕು, ಯಾರಿಗೆ ಇತರ ಧರ್ಮದ ಬಗ್ಗೆ ಇದೆ ಅವರು ಉಲ್ಟಾ ಮಾಡಬೇಕು.
ಹ್ಞೂ ಹ್ಞೂ
ಆವಾಗ ಇಲ್ಲಿನ ಪರಿಸ್ಥಿತಿಗೆ ಅನುಗುಣವಾದ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ.
ಹ್ಞೂ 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 ಮಾಡಿದ ಒಳ್ಳೆ.
ನೀವು ಗೊತ್ತಿರ್ಬೋದು, ನೀವಲ್ಲಿ ಸರ್.
ನನಗೆ ಈ ಸ್ವಾಮೀಜಿಯವರ ಭಾಷಣ ಅವರು ಕೇರಳದವರಾದ್ರಿಂದ ಮಲಯಾಳದಲ್ಲಿತ್ತಲ್ಲ, ಅದೇ ಕನ್ನಡದಲ್ಲಿ ಇರ್ತಿದ್ರೆ ನನ್ನಂಥವರಿಗೂ ಕೂಡ ಅರ್ಥ ಮಾಡಿಕೊಳ್ಳಿಕ್ಕೆ ಆಗ್ತಿತ್ತು ಅಂತ.
ಹೌದು ಸರ್, ಹೌದು, ಕನ್ನಡದಲ್ಲಿದ್ರೆ ಮಾಡ್ತಿತ್ತು, ಆಗ್ಬೋದಿತ್ತು. ಆದ್ರೆ ಈ ವರ್ಷದಲ್ಲಿ ನಮಗೆ ಏನ್ ಮಾಡಿದ್ದೇವೆ, ಕೇರಳದ ಒಂದು ಪ್ರಖ್ಯಾತ ಸ್ವಾಮೀಜಿ ಅವರು ಸುಬ್ರಹ್ಮಣ್ಯ ದೇವಸ್ಥಾನದ ಸುಬ್ರಹ್ಮಣ್ಯದ ಕೆಲವು ಕಾರ್ಯಕ್ರಮಕ್ಕೆಲ್ಲ ಬರ್ತಾರೆ ಅವರು.
ಹ್ಞೂ ಹ್ಞೂ
ಅವ್ರು ನಿರಂತರ ಒಂದು 3 ತಿಂಗಳಿಗೆ ಒಮ್ಮೆ ಸುಬ್ರಹ್ಮಣ್ಯಕ್ಕೆಲ್ಲ ಬಂದು ಕಾರ್ಯಕ್ರಮ ಕೊಡುವಂತವರು, ಅವರನ್ನು ಮಾಡಿದ್ದೇವೆ.
ಹ್ಞೂ
ಬರುವ ವರ್ಷ ಖಂಡಿತವಾಗಿಯೂ ಕನ್ನಡದವರು, ಯಾಕಂತ ಹೇಳಿದ್ರೆ ವರ್ಷದಲ್ಲಿ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ.
ಹ್ಞೂ
ಬರುವ ವರ್ಷ ನೀವು ಹೇಳಿದ ಹಾಗೆ ಒಬ್ಬರು ಕನ್ನಡವರನ್ನೇ ಖಂಡಿತವಾಗಿಯೂ ಮಾಡ್ಲಿಕ್ಕೆ ಟ್ರೈ ಮಾಡ್ತೇವೆ.
ಹ್ಞೂ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಆಗಿತ್ತು.
ಅಂತರ್ನೇಂದ್ರ ಸ್ವಾಮೀಜಿಯವರನ್ನು. ಹೌದು, ಇಡೀ ಎಲ್ಲರೂ ಜನ ಮೆಚ್ಚುವ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ಒಬ್ಬನೇ ಒಬ್ಬ ಯಾರು ಮಾತಾಡಿದವರು ಒಳ್ಳೇದಾಗಿದೆ, ತುಂಬಾ ಚೆನ್ನಾಗಿದೆ. ಅದರಲ್ಲಿ ಎಲ್ಲಾ ಸಮುದಾಯದವರು, ಮುಸ್ಲಿಂ ಸಮುದಾಯ ಮಾತ್ರ ಅಲ್ಲ, ಇತರ ಸಮುದಾಯದವರು ಯಾವುದೇ ತೊಂದರೆ ಆಗದೆ, ಯಾರಿಗೂ ಸಮಸ್ಯೆಗಳಾಗದೆ, ಯಾರಿಗೂ ಧಿಕ್ಕಾರಗಳು ಕೂಗದೆ, ಯಾರ ಭಾವನೆಗಳಿಗೆ ಧಕ್ಕೆ ತಾರದ ಪ್ರೋಗ್ರಾಮ್ ಅದು, ಪ್ರವಾದಿಯವರ ಕಾರ್ಯಕ್ರಮ. ಅದ ನಂತರ ಅದು ಎಲ್ಲರಿಗೂ ತುಂಬಾ ಚೆನ್ನಾಗಿದೆ, ನೋಡುಗರಿಗೆ ಭಾರಿ ಒಂದು ಆಕರ್ಷಣೀಯ ರ್ಯಾಲಿ ಆಗಿತ್ತು ಅದು.
ಹೌದೌದು, ನೀವು ಯಶಸ್ವಿಯಾಗಿ ಸಂಘಟಿಸಿದ್ದೀರಿ.
ಹೌದು ಹೌದು, ಖಂಡಿತ.
ನಿಮಗೆ ಅಭಿನಂದನೆಗಳು.
ನಿಮಗೆ ಸರ್, ನಿಮ್ಮ ಇಂಥ ಒಂದು ಕಾರ್ಯಕ್ರಮ ಖಂಡಿತವಾಗಿ ನಡೀಲಿ. ಯಾಕಂದ್ರೆ ಜನರಿಗೆ ಬೇರೆ ಬೇರೆ ಸಮಸ್ಯೆಗಳು, ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆಗೆ ಇದು ಸಿಕ್ಕುವ ಒಂದು ಅವಕಾಶ ನಿಮಗೆ. ನೀವು ಈ ಕಾರ್ಯಕ್ರಮ ಮಾಡಿದ ನಿಮಗೂ ಅಭಿನಂದನೆಗಳು ಸರ್.
ಧನ್ಯವಾದಗಳು.
Thank you.
Okay.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.